ಸುರಂಗ ರಸ್ತೆ ನಿರ್ಮಾಣಕ್ಕೆ ಬೆಂಗಳೂರು ಅಭಿವೃದ್ಧಿ ಸಚಿವ ಡಿಕೆ ಶಿವಕುಮಾರ್ ಉತ್ಸುಕರಾಗಿದ್ದಾರೆ. ಆದರೆ ಪಾಲಿಕೆ ಮಾತ್ರ ಆರಂಭದಲ್ಲೇ ತನ್ನ ಚಾಳಿಯನ್ನ ಮುಂದುವರೆಸಿದೆ. ಸುರಂಗ ಮಾರ್ಗ ನಿರ್ಮಾಣಕ್ಕಾಗಿ ನಡೆಸಿದ ಕಾರ್ಯ ಸಾಧ್ಯತಾ ವರದಿಗೇನೆ ಪಾಲಿಕೆ ಕೋಟ್ಯಾಂತರ ರೂಪಾಯಿ ವೆಚ್ಚ ಮಾಡಿದೆ.
ಬೆಂಗಳೂರಿನಲ್ಲಿ ಸುರಂಗ ಮಾರ್ಗ ಮಾಡುವ ಬಗ್ಗೆ ಇತ್ತೀಚೆಗಷ್ಟೇ ಬಿಬಿಎಂಪಿ ಆಲ್ಟಿನಾಕ್ ಸಂಸ್ಥೆ ಕಾರ್ಯಸಾಧ್ಯತಾ ವರದಿ ಸಲ್ಲಿಸಿತ್ತು. ಸುಮಾರು 18 ಕಿಲೋಮೀಟರ್ ಉದ್ದದ ಸುರಂಗ ಮಾರ್ಗದ ನಿರ್ಮಿಸುವ ನಿಟ್ಟಿನಲ್ಲಿ ಭೂಮಿಯ ಸತ್ವ, ಸುರಂಗ ಕೊರೆಯಬೇಕಾದಂತಹ ಡೆನ್ಸಿಟಿ, ಮಾದರಿ ಸೇರಿದಂತೆ ಒಟ್ಟಾರೆ ಟನಲ್ ರೋಡ್ ನಿರ್ಮಾಣದ ಸಂಪೂರ್ಣ ಮಾಹಿತಿಯನ್ನ ಈ ವರದಿ ಹೊಂದಿದೆ. ಹೆಬ್ಬಾಳದಿಂದ ಸಿಲ್ಕ್ ಬೋರ್ಡ್ ಜಂಕ್ಷನ್ ತನಕ 18 ಕಿಲೋಮೀಟರ್ ಉದ್ದದ ಸುರಂಗ ಮಾರ್ಗದ ಸಾಧಕ ಬಾಧಕವೂ ಕೂಡ ಇದರಲ್ಲಿ ಅಡಕವಾಗಿದೆ. ಈ ವರದಿ ತಯಾರಿಕೆಗೆ ಪಾಲಿಕೆ ವೆಚ್ಚ ಮಾಡಿರೋದು ಬರೋಬ್ಬರಿ 9.5 ಕೋಟಿ.
ಅದು ನಾವು 9.5 ಕೋಟಿ ಅಥವಾ 9.65ದಲ್ಲಿ ಅದನ್ನು DPR award ಮಾಡಿದ್ದೇವೆ. ಅದು ಕೆಲಸ ನಡೀತಾ ಇದೆ.
ಅಂದರೆ 9.5 ಕೋಟಿ ರೂಪಾಯಿನ ಟನಲ್ ರೋಡ್, ಅದಕ್ಕೆ ಸುರಂಗ ಮಾರ್ಗ ಮಾಡೋದಕ್ಕೆ DPR ಮಾಡಿಸಿದ್ದಾರೆ. ಒಂದು ಕಂಪ್ನಿಗೆ, ಒಂದು ಖಾಸಗಿ ಕಂಪ್ನಿ ಕೊಟ್ಟಿದ್ದಾರೆ. ಆ ಖಾಸಗಿ ಕಂಪ್ನಿಯವರು 9.5 ಕೋಟಿ ರೂಪಾಯಿ ಆಲ್ರೆಡಿ ಪೇಮೆಂಟ್ ತೊಗೊಂಡಿದ್ದಾರೆ, 9.5 ಕ್ರೋರ್ಸ್. ಸುಮಾರು ಒಂದು 18 ಕಿಲೋಮೀಟರ್ ಸ್ಟ್ರೆಚ್ ಅದು. ಆದರೆ ಇಲ್ಲಿ ಮೆಟ್ರೋದವರು 37 ಕಿಲೋಮೀಟರ್ ಸೇಮ್ ಮಾಡಿದ್ದಾರೆ. ಟನಲ್ ಮಾರ್ಗ ಮಾಡೋದಕ್ಕೆ ಅವರೊಂದು DPR ಮಾಡಿಸಿದ್ದಾರೆ. ಆ DPRಗೆ ಕೇವಲ 1.25 ಕೋಟಿನ 1.5 ಕೋಟಿ ರೂಪಾಯಿ ಅವರು ಸ್ಪೆಂಡ್ ಮಾಡಿದ್ದಾರೆ. ಅದಕ್ಕೂ ಇದಕ್ಕೂ ಅಜಗಜಾಂತರ. ಎಲ್ಲಿ 18 ಕಿಲೋಮೀಟ್ರ್, ಎಲ್ಲಿ 37 ಕಿಲೋಮೀಟ್ರ್, ಈ ಡಬಲ್. ಅದಕ್ಕೆ ಇವರು 9 ಕೋಟಿ ರೂಪಾಯಿ ಖರ್ಚು ಮಾಡಿದ್ದಾರೆ. ಕಮಿಷನರ್ ಕೇಳಿದ್ರೆ ಉಡಾಫೆ ಉತ್ತರ ಕೊಡ್ತಾರೆ. ಅವ್ರಿಗಂತೂ BBMP ಬೇಕೋ ಬೇಡ ಗೊತ್ತಿಲ್ಲ. ಸಾರ್ವಜನಿಕ ತೆರಿಗೆ ಹಣನ ಲೂಟಿ ಮಾಡೋದ್ರಲ್ಲಿ ನಿಸ್ಸೀಮರಾಗ್ಬಿಟ್ಟಿದ್ದಾರೆ ಅವ್ರಿಗೆ.
ನಮ್ಮ metro ಯೋಜನೆಗೆ ಹೋಲಿಕೆ ಮಾಡಿದ್ರೆ ಇದೀಗ ಬಿಬಿಎಂಪಿ ಕೈಗೊಂಡಿರುವಂತಹ ಮಾರ್ಗ ಕೇವಲ ನಮ್ಮ metro ಯೋಜನೆಯ ಅರ್ಧದಷ್ಟು ಮಾತ್ರ. ಹೀಗಿರುವಾಗ ಡಿಪಿಆರ್ಗೆ ಪಾಲಿಕೆ ವೆಚ್ಚ ಮಾಡಿರೋದು 9.5 ಕೋಟಿ. ಇದು ಸಾರ್ವಜನಿಕರ ತೆರಿಗೆ ಹಣ ಲೂಟಿ ಹೊಡೆಯುವಂತಹ ಮಾದರಿ ಎನ್ನುವ ಆರೋಪಕ್ಕೆ ಸಂಬಂಧಪಟ್ಟವರು ಉತ್ತರಿಸಬೇಕಾಗಿದೆ. ಇನ್ನು ಯೋಜನೆಯ ಮೊತ್ತ ಮಾತ್ರವಲ್ಲದೆ ಸುರಂಗ ಮಾರ್ಗಕ್ಕೆ ಸಾರ್ವಜನಿಕ ವಲಯದಲ್ಲೇ ವಿರೋಧ ವ್ಯಕ್ತವಾಗ್ತಿದೆ. ಟ್ರಾಫಿಕ್ ಸಂಚಾರ ನಿಯಂತ್ರಿಸುವ ಸಲುವಾಗಿ ಭೂಮಿ ಅಗೆದರೆ ಮುಂದಿನ ದಿನಗಳಲ್ಲಿ ಬೆಂಗಳೂರಿನ ಭೌಗೋಳಿಕ ದೃಢತೆಗೆ ಧಕ್ಕೆಯಾಗುವಂತಹ ಸಾಧ್ಯತೆ ಇದೆ ಎನ್ನುವ ಆತಂಕವಿದೆ. ಈ ಬಗ್ಗೆಯೂ ಕೂಡ ಈಗಾಗಲೇ ಚರ್ಚೆಗಳು ಶುರುವಾಗಿದ್ದು, ಸುರಂಗ ಮಾರ್ಗದ ಭವಿಷ್ಯ ಏನಾಗಲಿದೆ ಅನ್ನೋದನ್ನ ಕಾದು ನೋಡಬೇಕು.
ಸುರಂಗ ಮಾರ್ಗದ DPR ಸಿದ್ಧಪಡಿಸೋದಕ್ಕೆ ಬಿಬಿಎಂಪಿ 9.5 ಕೋಟಿ ರೂಪಾಯಿ ವೆಚ್ಚ ಮಾಡಿದೆ. ಆದರೆ ಇದೇ ಮಾದರಿಯಾಗಿರುವಂತಹ ಒಂದು ಯೋಜನೆಯ DPR ಸಿದ್ಧತೆಗೆ ನಮ್ಮ metro ವೆಚ್ಚ ಮಾಡಿದ್ದು 1.5 ಕೋಟಿ ರೂಪಾಯಿ. ಎರಡಕ್ಕೂ ಕೂಡ ಅಜಗಜಾಂತರ ವ್ಯತ್ಯಾಸ ಇದೆ. ಸಾರ್ವಜನಿಕ ವಲಯದಲ್ಲಿ ಯಾವೆಲ್ಲ ರೀತಿಯಾಗಿ ಬಿಬಿಎಂಪಿ ಅಧಿಕಾರಿಗಳು ಲೂಟಿ ಮಾಡ್ತಾರೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಅಂತ ಮಾತುಗಳು ಕೇಳಿ ಬರ್ತಾ ಇದೆ. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ಗುರುಶೇಖರ್ ಜೊತೆ ಆಶಿಕ್ ಮುಲ್ಕಿ, News18.
BBMP ಹಾಗೂ ಪೌರ ಕಾರ್ಮಿಕರ ನಡುವೆ ನಡೆಯುತ್ತಿರುವ ಶೀತಲ ಸಮರದ ನಡುವೆ ಲೋಕಾಯುಕ್ತ ಎಂಟ್ರಿ ಕೊಟ್ಟಿದೆ. ಇದುವರೆಗೆ ಪೌರ ಕಾರ್ಮಿಕರಿಗೆ ಪಾಲಿಕೆಯಿಂದ ಸಿಗಬೇಕಾಗಿರುವಂತಹ ಮೂಲಭೂತ ಸೌಕರ್ಯ ಸಿಗದೇ ಇದ್ದಿದ್ದಕ್ಕೆ ಲೋಕಾಯುಕ್ತರು ಗರಂ ಆಗಿದ್ದಾರೆ.
ಬೆಂಗಳೂರನ್ನ ಸ್ವಚ್ಛವಾಗಿಡುವಲ್ಲಿ ಪ್ರಮುಖ ಪಾತ್ರ ವಹಿಸ್ತಾ ಇರುವ ಪೌರ ಕಾರ್ಮಿಕರಿಗೆ ಸಿಗಬೇಕಾದ ಮೂಲಭೂತ ಸೌಕರ್ಯ ನೀಡುವಲ್ಲಿ ಬಿಬಿಎಂಪಿ ವಿಳಂಬ ಧೋರಣೆ ಅನುಸರಿಸುತ್ತಿದೆ. ಈಗಾಗಲೇ ನಾನಾ ಯೋಜನೆ ಹಾಗೂ ವಿಷಯಗಳಲ್ಲಿ ಪಾಲಿಕೆ ಅಧಿಕಾರಿಗಳು ಹಾಗೂ ಪೌರಕಾರ್ಮಿಕರ ನಡುವೆ ಸಮರ ನಡೀತಾ ಇದೆ. ಶೌಚಾಲಯ ನಿರ್ವಹಣೆ ಟೆಂಡರ್ ರದ್ದು, ಪೊರಕೆ ಕಾಸು ನೀಡುವಲ್ಲಿ ಎಡವಟ್ಟು, ಖಾಯಂ ನೇಮಕಾತಿ, ಹೀಗೆ ಪೌರ ಕಾರ್ಮಿಕರು ಪಾಲಿಕೆ ವಿರುದ್ಧ ಸಿಟ್ಟಾಗಿದ್ದಾರೆ. ಇದರ ನಡುವೆ ಕಸ ವಿಲೇವಾರಿಗೆ ಅಗತ್ಯವಾದ ಶೂ, ಮಾಸ್ಕ್, ಗ್ಲೌಸ್, ಕೋಟ್ ಪೂರೈಕೆ ಮಾಡಿಲ್ಲ. ಈ ಹಿನ್ನೆಲೆ ಬಿಬಿಎಂಪಿ ವಿರುದ್ಧ ಉಪ ಲೋಕಾಯುಕ್ತರು ಗರಂ ಆಗಿದ್ದಾರೆ.
ಸರಿಯಾಗಿ ಮಾಡಲಿಲ್ಲ ಅಂದರೆ ನಮ್ಗೆ ಯಾರೋ ಕಂಪ್ಲೇಂಟ್ ಕೊಟ್ಟು will take action against BBMP ಅಂತ ಹೇಳಿ ಬಂದಿದ್ವಿ.
ಪೌರಕಾರ್ಮಿಕರಿಗೆ ಸಿಗಬೇಕಿರೋ ಸೌಲಭ್ಯಗಳು ಈವರೆಗೆ ಸಿಕ್ಕಿಲ್ಲ. ಪಾಲಿಕೆ ಹಾಗೂ ಗುತ್ತಿಗೆದಾರರ ನಿರ್ಲಕ್ಷ್ಯದಿಂದಾಗಿ ಪೌರಕಾರ್ಮಿಕರ ಮೇಲೆ ವ್ಯತಿರಿಕ್ತವಾಗಿ ಪರಿಣಾಮ ಬೀರ್ತಿದೆ. ಇದು ಹೀಗೆ ಮುಂದುವರಿದರೆ ಅಧಿಕಾರಿಗಳ ಅಮಾನತು ಹಾಗೂ ಗುತ್ತಿಗೆದಾರರನ್ನ ಬ್ಲಾಕ್ ಲಿಸ್ಟ್ಗೆ ಸೇರಿಸುವಂತೆ ಸರ್ಕಾರಕ್ಕೆ ಶಿಫಾರಸು ಮಾಡುವ ವಾರ್ನಿಂಗ್ ಕೊಟ್ಟಿದ್ದಾರೆ.
ಕಾಲಲ್ಲೇನಿಲ್ಲ, ಆ ಚಪ್ಪಲಿ ಹಾಕ್ಕೊಂತಾನೆ, ಅದೆಲ್ಲ ಗಲೀಜು, ಮಾಸ್ಕ್ ಇಲ್ಲ ಅವ್ರಿಗೆ, ಕಾಲಿಗೆ ಕೈಗೆ ಇದು ಗ್ಲೌಸ್ ಬರುತ್ತೆ, ಕಾಲು ಬೂಟ್ ಬರುತ್ತೆ, ಆಮೇಲೆ ಮಾಸ್ಕ್ ಕೊಡಬೇಕು, ಆಮೇಲೆ ಆ ಕಣ್ಣು ಗಿಣ್ಣು ಏನಾಗಿದೆ ಅದು ಒಂದು ಇದು ಹಾಕ್ಕೋಬೇಕು ಅವರು. BBMP ಅವರು they giving sub agency, ಯಾರೋ ಪ್ರೈವೇಟ್ ಕಾಂಟ್ರಾಕ್ಟ್ ಕೊಡ್ತಾರೆ ಅವರು, they don't bother. ನಾವು ಹೋದಾಗ ಸರ್ ಕಾಂಟ್ರಾಕ್ಟ್ ಮಾಡಿಲ್ಲ, ಅದು ಮಾಡಿಲ್ಲ ಅಂತ, we are not concern contract, ನೀವು ಬೆಳಗ್ಗೆ ಅಷ್ಟೊಂದು ಮಾಡಿಲ್ಲ, ನೀವು ಇರೋದಿಲ್ಲ ಅಂತ ನಾವು ಜೋರು ಮಾಡಿದ ಮೇಲೆ ಆ ಕಾಂಟ್ರಾಕ್ಟ್ರ್ ಬಂದ, ನಾನು ಸ್ವಲ್ಪ ಕಾಂಟ್ರಾಕ್ಟ್ ಮೇಲೆ ಜೋರು ಮಾಡಿದೀವಿ ನಾವು, ಬ್ಯಾಕ್ ಲಿಸ್ಟಲ್ಲಿ ಹಾಕ್ಬೇಕಾಗುತ್ತೆ ಅಂತ. ಅದೆಲ್ಲ ರಾತ್ರಿ ಹೊತ್ತು ಕ್ಲೀನ್ ಆಯಿತು.
ಇದೀಗ ಉಪಲೋಕಾಯುಕ್ತ ವೀರಪ್ಪ ಪಾಲಿಕೆ ಅಧಿಕಾರಿಗಳಿಗೆ ತಾಕೀತು ಮಾಡಿದ ಬೆನ್ನಲ್ಲೇ ಪಾಲಿಕೆ ಅಧಿಕಾರಿಗಳು ಅಲರ್ಟ್ ಆಗಿದ್ದು, ಶೀಘ್ರವೇ ಪೌರಕಾರ್ಮಿಕರಿಗೆ ನೀಡಬೇಕಾಗಿರುವ ಪರಿಕರಗಳ ಹಂಚಿಕೆಗೆ ಟೆಂಡರ್ ಕರೆಯಲು ಪಾಲಿಕೆ ನಿರ್ಧರಿಸಿದೆ.
ವರ್ಷಕ್ಕೆ ಒಮ್ಮೆ ಕೊಡ್ತೇವೆ, ಅದು ಎಲ್ಲ ಕೊಡ್ತಾನೆ ಇದ್ದೇವೆ, ಅದಕ್ಕೆ ಅಷ್ಟೇನು ತೊಂದರೆ ಇಲ್ಲ. ಈಗ ಬರೀ ಏನು ಉಳ್ಕೊಂಡಿದೆ ಅಂದರೆ ಈ DPS ಪೌರ ಕಾರ್ಮಿಕರಿಗೆ ನಾವು ಕನ್ಫರ್ಮ್ ಮಾಡಬೇಕು. ಇದಕ್ಕಾಗಿ ಮೊನ್ನೆ ನಾವು ಫ್ರೈಡೇಗೆ ಸಭೆ ಮಾಡಿ ಅದು ಗಡುವು ಕೊಟ್ಟಿದ್ದೇವೆ. ನಮ್ಮ ಸ್ಪೆಷಲ್ ಕಮಿಷನರ್ ಅಡ್ಮಿನ್ ಅವಿನಾಶ್ ಮೆನನ್ ಇದ್ದಾರೆ, ಅವರು ಕೆಲವು 4-5 ಪಾಯಿಂಟ್ ಮೇಲೆ ಸ್ಪಷ್ಟೀಕರಣ ಕೇಳಿದರು ಅಲ್ವಾ. ಈಗ ಅದನ್ನು ತಾಂತ್ರಿಕವಾಗಿ ಮತ್ತು ವೈಧಾನಿಕವಾಗಿ ಏನಾದರೂ ತೊಂದರೆ ಇದೆ ಅಂತ ಏನಿತ್ತು ಅವರಿಗೆ, ಅದು ಎಲ್ಲ ನಾವು ಕ್ಲಿಯರ್ ಮಾಡಿದ್ದೇವೆ. ಹೀಗಾಗಿ ಈ ತಿಂಗಳೊಳಗಾಗಿಯೇ ಮೋಸ್ಟ್ ಪ್ರಾಬಬ್ಲಿ ನಾವು ಡ್ರಾಫ್ಟ್ ಪಬ್ಲಿಷ್ ಮಾಡ್ತೇವೆ.
ಈಗಾಗಲೇ ಪ್ರಸಕ್ತ ಸಾಲು ಮುಕ್ತಾಯ ಹಂತದಲ್ಲಿದೆ. ಆದರೂ ಪೌರ ಕಾರ್ಮಿಕರಿಗೆ ನ್ಯಾಯಯುತವಾಗಿ ಸಿಗಬೇಕಾಗಿರುವ ಸವಲತ್ತು ನೀಡಲು ಪಾಲಿಕೆ ಮೀನಾಮೇಷ ಎಣಿಸ್ತಾ ಇರುವುದು ವಿಪರ್ಯಾಸ.
ಬಿಬಿಎಂಪಿ ಅಧಿಕಾರಿಗಳಿಗೆ ಉಪಲೋಕಾಯುಕ್ತ ತಾಕೀತನ್ನ ಮಾಡಿದೆ. ಇಲ್ಲದಿದ್ರೆ ಸರ್ಕಾರಕ್ಕೆ ಅಮಾನತು ಮಾಡೋದಾಗಿ ಶಿಫಾರಸ್ ಮಾಡ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ಕೊಟ್ಟಿರುವಂಥದ್ದು. ಉಪಲೋಕಾಯುಕ್ತ ಮಾತುಗಾದರೂ ಬಿಬಿಎಂಪಿ ತಲೆಬಾಗುತ್ತಾ ಕಾದು ನೋಡೋಣ. ಬೆಂಗಳೂರಿನಿಂದ ಕ್ಯಾಮರಾ ಪರ್ಸನ್ ಗುರುಶೇಖರ್ ಜೊತೆ ಆಶಿಕ್ ಮುಲ್ಕಿ, News18.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.